Raebareli election ಎಲ್ಲ ಜನ ತುಂಬಾ ಜನ ಗೊತ್ತು, ಇಂಧಿರಾ ಗಾಂಧಿ ಅಮ್ಮ ಡಿಸ್ಮಿಸ್ ಆಗಿದ್ದಾರೆ. ಅದರಲ್ಲಿ ಅಲಹಾಬಾದ್ ಕೋರ್ಟ್ ನಲ್ಲಿ, ಹೈಕೋರ್ಟ್ ನಲ್ಲಿ they said, oh, this qualification of her as an MP, Allahabad High Court ಅವರು ಇಲ್ಲ, this election was fraudulent, ನಾವು ಡಿಸ್ಕ್ವಾಲಿಫೈ ಮಾಡ್ತೀವಿ. ನಮಗದು ಗೊತ್ತು, ಬಟ್ ಯಾಕೆ ಡಿಸ್ಕ್ವಾಲಿಫೈ ಮಾಡ್ತೀವಿ? Why was she disqualified? Indira Gandhi ಅವರು chief agent, the chief agent of Indira Gandhi in that election in 1979, 75 ರೇಬರೇದಲ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿರುವಾಗ ಅವರು OSD, officer on special duty ಇರುವ ಒಂದು ಗವರ್ಮೆಂಟ್ ಸರ್ವೆಂಟ್ ಯಶ್ಪಾಲ್ ಕಪೂರ್ ಅವರು chief agent. Then it was went to court, 1975 elections ಅದು 12th June 1975. ಸಾಹೇಬರು ಹೇಳಿದರು, Allahabad High Court gave that historic judgment. She had one option, appeal ಮಾಡಬಹುದಾಯಿತು, ಅಪೀಲ್ದಲ್ಲಿ ಹೋಗಿ ಸ್ಟೇ ಮಾಡಬಹುದಾಯಿತು. So India had a ramrod straight judge, ಒಂದು ಬಹಳ ಒಂದು ಒಳ್ಳೆಯ ಮನುಷ್ಯ, excellent, one of the finest, luckily for our country. ಅದು ಎಷ್ಟು ಪ್ರಿಪರೇಷನ್ ಅವರು ಮಾಡಿಕೊಂಡಿದ್ದಾರನ್ನ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ ದಿವಸ ನೈಟ್ 2 ಗಂಟೆ ಸೆನ್ಸಾರ್ ಬೋರ್ಡ್ ನಲ್ಲಿರುವ ಎಲ್ಲರೂ ಕೂಡ ಒಂದೊಂದು ಮೇಜರ್ ನ್ಯೂಸ್ ಪೇಪರ್ ಆಫೀಸರ್ಸ್ ಡೆಲ್ಲಿ ಹೋಗಿದ್ರು. They all went inside the newspaper offices. Power was cut down at 2 AM. ಯಾಕೆಂದ್ರೆ next day news paper print ಮಾಡಬಾರದು. ಇನ್ ಕೇಸ್ ಯಾರು ಪ್ರಿಂಟ್ ಮಾಡಿದಾರನ್ನ ಕೂಡ ಪೇಪರ್ ನಲ್ಲಿ ಏನ್ ಬರಬೇಕು, they want to give a positive spin. So 25th June 1975 ನಮ್ಮ ಪೇಪರ್ದಲ್ಲಿ ಜನ ಏನ್ ಓದ್ತಾರೆ, they want to control from that day morning at 2 AM. So ಇಷ್ಟು ಅವರು ಗಲಾಟ ಮಾಡಿ ಪೇಪರ್ ಎಲ್ಲ ಕಂಟ್ರೋಲ್ದಲ್ಲಿ ತಗೊಂಡು, ಮೀಡಿಯಾ ಕಂಟ್ರೋಲ್ದಲ್ಲಿ ತಗೊಂಡು, they did all kinds of things to make sure that emergency is accepted by the people of our country. ಇಂಡಿಯಾದಲ್ಲಿ ಕರಪ್ಷನ್ ತುಂಬಾ ಜಾಸ್ತಿ ಆಯಿತು, ಅದಕ್ಕೆ ಎಮರ್ಜೆನ್ಸಿ ಬೇಕಾಯಿತು. ಇಂಡಿಯಾದಲ್ಲಿ ಪಂಜಾಬ್ ನೋಡಿ, ನಾರ್ತ್ ಈಸ್ಟ್ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಎಲ್ಲ ಜನ ಜಗಳ ಮಾಡ್ತಾ ಇದ್ದಾರೆ, ಅದಕ್ಕೆ ಎಮರ್ಜೆನ್ಸಿ ಬೇಕಾಯಿತು. ಇಂಧಿರಾ ಗಾಂಧಿ ಅವರು ಒಂದೇ ರೀತಿಯಲ್ಲಿ ಬಡವರಿಗೆಲ್ಲ ಏನೇನು ಪ್ರಾಬ್ಲಮ್ ಇದೆ ಸರಿ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಜಾಸ್ತಿ ಕೊಡಬೇಕಾಯಿತು, ಅದಕ್ಕೆ ಎಮರ್ಜೆನ್ಸಿ ಬೇಕಾಯಿತು. They want to put a positive spin.